ಆದರ್ಶದಿ ರಾಮನು, ಪ್ರೇಮದಲ್ಲಿ ಬುದ್ಧನೋ, ಜ್ಞಾನದಲ್ಲಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ.
ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲವೋ ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ,
ನಮ್ಮ ಸ್ನೇಹಿತರಾದ ನರೇಂದ್ರ ರೆಡ್ಡಿಯವರು ಹಾಗೂ ತ್ರಿಶೂಲ್ ಬಿಲ್ಡರ್ ಮಾಲೀಕರಾದ ನರೇಂದ್ರ ರೆಡ್ಡಿ ಅವರಿಗೆ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನನ್ನ ಹುಟ್ಟಿದ ಹಬ್ಬಕ್ಕೆ ಇಷ್ಟು ಗ್ರ್ಯಾಂಡಾಗಿ ಮಾಡಿರೋರಿಗೆ, ನಮ್ಮ ಫ್ರೆಂಡ್ಸ್ಗೆ, ನಮ್ಮ ಆತ್ಮೀಯರಿಗೆ ಎಲ್ಲರಿಗೂ ಧನ್ಯವಾದ. ಆ ಪ್ರೀತಿನ ಯಾವತ್ತೂ ಕಾಪಾಡ್ಕೊತೀನಿ ಅಂತ.
ಆ, ನನ್ನ ಪ್ರೀತಿಯ ಆ, ಅಣ್ಣನ ಸ್ಥಾನದಲ್ಲಿರುವಂತಹ ಬಿ ನರೇಂದ್ರ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹೀಗೆ ಆ ದೇವರು ಹೀಗೆ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಅವರು ಮೂವಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಜಿಂಗೋ ಮೂವಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇನ್ನಷ್ಟು ಹೆಚ್ಚಿನ ಮೂವಿಗಳನ್ನೆಲ್ಲ ಪ್ರೊಡ್ಯೂಸ್ ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನಷ್ಟು ಅವರು ರಿಯಲ್ ಎಸ್ಟೇಟಲ್ಲಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಅವರ ತಮ್ಮನಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ.
ತ್ರಿಶೂಲ್ ಬಿಲ್ಡರ್ಸ್ ಮತ್ತು ಚಲನಚಿತ್ರ ನಿರ್ಮಾಪಕರಾದಂಥ ಶ್ರೀಯುತ ನರೇಂದ್ರ ಕುಮಾರ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವರ ತ್ರಿಶೂಲ್ ಬಿಲ್ಡರ್ಸ್ ಚೆನ್ನಾಗಿ ಬೆಳೀಲಿ, ನಮ್ಮ ತಾಲೂಕಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಲಿ, ಯುವಕರು ಇನ್ನು ಒಳ್ಳೇದು ಮಾಡಲಿ ಎಲ್ಲರಿಗೂ. ನಾವು ಅವ್ರ ಜೊತೆ ಸಪೋರ್ಟ್ ಆಗಿರ್ತೀವಿ. ನಮ್ಮ ಭಾಗಕ್ಕೆ ಬಂದಿರೋದು ಒಳ್ಳೇದಾಗಿದೆ. ನಮ್ಮ ಕೈಲಾಗಿದೆ ಹೆಲ್ಪ್ ಅವ್ರು ನಾವು ಮಾಡ್ತೀವಿ ಅಂತ ಹೇಳ್ತಾ, ತಾಯಿ ಮಧುರಮ್ಮನ ಆಶೀರ್ವಾದ ಅವ್ರ ಮೇಲೆ ಯಾವತ್ತೂ ಇರಲಿ. Happy birthday once again sir.
Kannada ಚಲನಚಿತ್ರದ ನಿರ್ಮಾಪಕರಾದಂತಹ ಹಾಗೂ ತ್ರಿಶೂಲ್ ಬಿಲ್ಡರ್ಸ್ ಮಾಲೀಕರಾದಂತಹ ಶ್ರೀಯುತ ಬಿ ನರೇಂದ್ರ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇವರು ಏನು ಈಗ ನೂತನವಾಗಿ ಒಂದು ನಿರ್ಮಾಪಕರಾಗಿ ಒಂದು ಕನ್ನಡ ಚಲನಚಿತ್ರರಂಗದಲ್ಲಿ ಪದಾರ್ಪಣೆ ಮಾಡಿದ್ದಾರೆ. ಆ ಮೂವಿ ಯಶಸ್ಸಾಗಲಿ, ಅವರಿಗೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ. ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಆ, ಕನ್ನಡದ ಹೆಸರಾಂತ ನಟರಾದಂತಹ ಶ್ರೀಯುತ ಡಾಲಿ ಧನಂಜಯ ಅವರು ಆಗಮಿಸಿದರು. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅದೇ ರೀತಿಯಾಗಿ ಮೈಸೂರಿನ ಖ್ಯಾತ ಗುರೂಜಿಗಳಾದಂತಹ ಅರ್ಜುನ್ ಗುರೂಜಿ ಅವರು ಆಗಮಿಸಿದ್ರು. ಅವ್ರಿಗೂ ಸಹ ಹೃತ್ಪೂರ್ವಕ ಅಭಿನಂದನೆಗಳು. ಮತ್ತು ಅದೇ ರೀತಿಯಾಗಿ ಆ ಪಾಂಡವಪುರದ ಮಾಜಿ ಎಮ್ ಎಲ್ ಸಿಗಳಾದಂಥ ಸಿ ಎಸ್ ಪುಟ್ಟರಾಜ್ ಅವರು ಆಗಮಿಸಿದ್ರು. ಅವ್ರಿಗೂ ಸಹ ಆ, ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸ್ನೇಹಿತರಿಂದ ಸಹಕಾರ ನೀಡಿದ್ದಾರೆ. ನಮ್ಮ ಗೂಳುಮಂಗಲ ನಾಗೇಶಣ್ಣವರು ಇರ್ಬೋದು, ಮಾರ್ಕೆಟ್ ಮಂಜಣ್ಣವ್ರು ಇರ್ಬೋದು, ಆ, ನಾ ನಾಗೇಂದ್ರ ಅಣ್ಣವ್ರು ಇರ್ಬೋದು, ಇನ್ನು ಅನೇಕ ರೀತಿಯ ಎಲ್ಲ ನಮ್ಮ ಸ್ನೇಹಿತರುಂದವರು ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ತಾರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೊಮ್ಮೆ ನರೇಂದ್ರ ರೆಡ್ಡಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನರೇಂದ್ರ ಕುಮಾರ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಇದೇ ರೀತಿ ಹುಟ್ಟುಹಬ್ಬ ಇನ್ನೂ ದೊಡ್ಡ ದೊಡ್ಡ ಮಟ್ಟಕ್ಕೆ ನಡೀಲಿ. ಎಲ್ಲ ಈ ಥರ ಎಲ್ಲರಿಗೂ ಸಹಕಾರ ಮಾಡೋ ಶಕ್ತಿ ಅವ್ರು ಯಾವಾಗೂ ಹಿಂಗೆ ಇರಲಿ ಅಂತ ಅವ್ರಿಗೆ ಆಶಿಸ್ತೀವಿ.